ಮಂದಾರಪಳ್ಳಿ ಎನ್ನುವ ಗ್ರಾಮದಲ್ಲಿ ವೀರಯ್ಯ ಎನ್ನುವ ಜೋಳದ ವ್ಯವಸಾಯಿ ಇದ್ದ. ಅವನು ಅವನಿಗಿರುವ ಭೂಮಿಯಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡದೆ ಸ್ವಾಭಾವಿಕವಾಗಿ ಗೊಬ್ಬರವನ್ನು ತಯಾರಿಸಿ ಒಳ್ಳೆ ಲಾಭ ಬರುವಂತೆ ಜೋಳದ ಬಿತ್ತನೆಯನ್ನು ಮಾಡಿ ಒಳ್ಳೆ ಲಾಭವನ್ನು ಪಡೆದ. ಹೀಗೆ ಚೆನ್ನಾಗಿ ವ್ಯವಸಾಯವನ್ನು ಮಾಡಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದು ಮಾತ್ರವಲ್ಲದೆ ತನ್ನ ಸುತ್ತಮುತ್ತಲೂ ಇರುವ ವ್ಯವಸಾಯಿಗಳಿಗೆ ಒಳ್ಳೆ ಬಿತ್ತನೆಗಳನ್ನು ಕೊಟ್ಟು ಅವರಿಗೂ ಕೂಡ ಲಾಭ ಬರುವಂತೆ ಮಾಡಿದ. ಇದರಿಂದ ವೀರಯ್ಯನನ್ನು ಆ ಊರಿನ ಜನರು ತುಂಬಾ ಹೊಗಳ್ತಾ ಇದ್ರು, ಗೌರವವನ್ನು ಕೊಡ್ತಾ ಇದ್ರು. ಹೀಗಿರುವಾಗ ಪಕ್ಕದೂರಿನ ಗೋಪಾಲಂ ವೀರಯ್ಯನನ್ನು ನೋಡಲು ಬಂದ. ವೀರಯ್ಯ, ವೀರಯ್ಯ ಹಾಗೆ ಅಂತ ಕರೆದ ತಕ್ಷಣ ವೀರಯ್ಯನ ಹೆಂಡತಿ ಕಮಲ ಮನೆಯೊಳಗೆಯಿಂದ ಹೊರಗೆ ಬಂದ್ಲು. ಯಾರ್ ನೀವು? ವೀರಯ್ಯ ಇದ್ದಾರಾ? ಇದ್ದಾರೆ. ನನ್ನ ಹೆಸರು ಗೋಪಾಲ. ನಾನು ಪಕ್ಕದೂರಿನಿಂದ ವೀರಯ್ಯನನ್ನು ನೋಡಲು ಬಂದಿದ್ದೀನಿ. ಅವ್ರ ಜೊತೆ ಮಾತಾಡಿ ಹೋಗ್ಬಿಡ್ತೀನಿ, ಸ್ವಲ್ಪ ಅವ್ರನ್ನ ಕರಿತೀರಾ? ವಿಷಯ ಏನು ಅಂತ ನೀವು ನನ್ನ ಜೊತೆ ಹೇಳಿ. ವೀರಯ್ಯ ಜೋಳದ ವ್ಯವಸಾಯವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತೆ. ಅದು ಮಾತ್ರ ಅಲ್ಲದೆ ಬೇರೆ ವ್ಯವಸಾಯಿಗಳಿಗೆ ಉಚಿತವಾಗಿ ಬಿತ್ತನೆಯನ್ನು ಕೊಡ್ತಾರಂತೆ. ಆ ಮಾತನ್ನು ಕೇಳಿದ ತಕ್ಷಣ ಕಮಲನಿಗೆ ಕೋಪ ಬಂತು. ಹಾಗೆ ಅಲ್ಲ, ಏನೂ ಇಲ್ಲ, ನೀವು ಬಂದ ದಾರಿಯನ್ನು ಹುಡುಕಿಕೊಂಡು ಹೋಗಬಹುದು. ಯಾರು ಇಲ್ಲಿ ಯಾರಿಗೋಸ್ಕರ ಫ್ರೀಯಾಗಿ ಏನೂ ಕೊಡ್ತಿಲ್ಲ. ಹೀಗೆ ಕೋಪದಿಂದ ಹೇಳಿದಾಗ ಗೋಪಾಲಂ ಬೇಡಿಕೊಂಡ. ಹಾಗೆಲ್ಲ ಹೇಳ್ಬೇಡಿ ಅಮ್ಮ, ತುಂಬಾ ದೂರದಿಂದ ಬಂದಿದ್ದೀನಿ, ಹೇಗಾದ್ರೂ ವೀರಯ್ಯನನ್ನು ನೋಡ್ಲೇಬೇಕು. ವೀರಯ್ಯನ ಕರೀರಿ ಅಮ್ಮ, ನೀವು ಒಬ್ಬರು ವ್ಯವಸಾಯಿಯಾಗಿ ಇನ್ನೊಬ್ಬ ವ್ಯವಸಾಯಿಯ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಹೇಳಿದಾಗ ಕಮಲನಿಗೆ ಕೋಪ ಬಂದು, ನಿಮಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಇಲ್ಲಿಂದ ಹೊರಟೋಗಿ. ಹೀಗೆ ಬೇಡಿಕೊಳ್ತಾ ಇರುವಾಗ ಮನೆಯೊಳಗೆಯಿಂದ ವೀರಯ್ಯ ಹೊರಗೆ ಬಂದ. ಏನ್ ಕಮಲ, ಬಂದವ್ರ ಜೊತೆ ಜಗಳ ಮಾಡ್ತಿದ್ದೀಯಾ? ಮನೆಯೊಳಗೆ ಹೋಗಿ ಅವರಿಗೆ ಕುಡಿಲಿಕ್ಕೆ ಸ್ವಲ್ಪ ನೀರನ್ನು ತಂದ್ಕೊಡು. ಹಾಗೆ ಹೇಳಿದಾಗ ಕಮಲ ಕೂಡ ಕೋಪದಿಂದ ತನ್ನ ಗಂಡನನ್ನು ಬೈಕೊಂಡೇ ಹೋದ್ಲು. ವೀರಯ್ಯ ಗೋಪಾಲ ಇಬ್ಬರು ಹೊರಗೆ ಒಂದು ಕುರ್ಚಿ ಮೇಲೆ ಕೂತಿದ್ರು. ಹೇಳಿ ಗೋಪಾಲನವರೇ, ನಾವು ನಿಮಗೆ ಮಾಡ್ಬೇಕಾದ ಸಹಾಯವಾದ್ರೂ ಏನು? ಅಯ್ಯ, ನಾನ್ ಕೂಡ ನಮ್ಮ ಊರಿನಲ್ಲಿ ಜೋಳದ ವ್ಯವಸಾಯವನ್ನೇ ಮಾಡ್ತಾ ಇದ್ದೀನಿ. ಹೀಗೆ ಗೋಪಾಲಂ ದುಃಖದಿಂದ ಹೇಳಿದಾಗ ವೀರಯ್ಯ ಅವನ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಆದ್ರೆ ನೀವು ಆಲೋಚನೆ ಮಾಡಿದಂಗೆ ನಿಮಗೆ ಲಾಭ ಬರ್ಲಿಲ್ಲ, ಹಾಗೆ ತಾನೇ? ಸರಿ ಗೋಪಾಲನವರೇ, ನಿಮ್ಮ ಕಷ್ಟ ಏನು ಅಂತ ನನಗೆ ಅರ್ಥ ಆಗ್ತಿದೆ. ಇವಾಗ ನಾನು ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಾ? ನೀವು ಒಬ್ಬ ವ್ಯವಸಾಯಿಯಾಗಿ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಜೋಳದ ಬಿತ್ತನೆಯನ್ನು ಕೊಡಿ. ಹೀಗೆ ಗೋಪಾಲ ಹೇಳ್ತಾ ಇದ್ದಾಗ ಕಮಲ ಮನೆಯೊಳಗೆಯಿಂದ ನೀರನ್ನು ತೆಗೆದುಕೊಂಡು ಬಂದ್ಲು. ಮೊದ್ಲು ಈ ನೀರ್ ಕುಡೀರಿ ಹಾಗೆ ಅಂತ ಹೇಳಿದ ತಕ್ಷಣ ಗೋಪಾಲ ನೀರನ್ನು ಕುಡಿದ. ಫ್ರೀಯಾಗಿ ತಗೊಂಡೋಗ್ಲಿಕ್ಕೆ ಇವರಿಗೆ ಹೇಗಾದ್ರೂ ಮನ್ಸ್ ಬರ್ತಿದೆಯೋ ಹಾಗೆ ಹೇಳ್ಕೊಂಡು ಕಮಲ ಗ್ಲಾಸನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು.
ನನ್ನ ಹೆಂಡತಿ ಮಾತನಾಡಿದ್ನ ಮನ್ಸಲ್ಲಿ ಇಟ್ಕೋಬೇಡಿ, ನೀವು ಬಂದ ವಿಚಾರ ಹೇಳಿ. ವೀರಯ್ಯನವರೇ, ನೀವು ಬಿತ್ತನೆ ಮಾಡುವಂತಹ ಬಿತ್ತನೆ ಬೀಜಗಳನ್ನು ಕೊಟ್ರೆ ನಾನು ಕೂಡ ನಿಮ್ಮ ರೀತಿ ವ್ಯವಸಾಯವನ್ನು ಮಾಡಿ ನಿಮ್ಮ ರೀತಿ ಉತ್ತಮ ಲಾಭವನ್ನು ಪಡಿತೀನಿ. ನನ್ನ ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಬೆಳೆದು ನಿಂತಿದ್ದಾರೆ. ನಿಮ್ಮ ಹೆಸರನ್ನು ಹೇಳಿ ನಾನು ಸಂಪಾದನೆ ಮಾಡಿ ಆ ಮಕ್ಕಳಿಗೆ ಮದುವೆ ಮಾಡಿ ಕಳಿಸ್ತೀನಿ. ಛೆ, ಯಾಕೆ ಹಾಗೆಲ್ಲ ಮಾತಾಡ್ತೀರಾ? ಖಂಡಿತವಾಗಿ ನಾನು ನಿಮಗೆ ಸಹಾಯ ಮಾಡ್ತೀನಿ. ಆದ್ರೆ ನಾನು ಹೇಳಿದ ರೀತಿ ನೀವು ಮಾಡ್ತೀರಾ? ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ. ನನಗೆ ಬುದ್ಧಿ ಬಂದ ದಿನಗಳಿಂದ ನಾನು ಜೋಳದ ವ್ಯವಸಾಯವನ್ನು ಮಾಡ್ತಾ ಇದ್ದೀನಿ. ಆದ್ರೆ ಕೈಗೆ ಲಾಭ ಬರಲಿಲ್ಲ. ಆದ್ರೆ ಈ ಸಲ ತುಂಬಾ ಕನಸುಗಳನ್ನ ಇಟ್ಕೊಂಡು ನಿಮ್ಮ ಬಳಿ ಬಂದಿದ್ದೀನಿ. ನನ್ನ ಕನಸು ನೆನ್ಸಾಗ್ಬೋದಾ? ನನ್ನ ಆಸೆ ನೆರವೇರುತ್ತಾ? ನೀವು ನಾನು ಹೇಳಿದ ರೀತಿ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಆಸೆ ಈಡೇರುತ್ತೆ. ಸರಿ ಅಯ್ಯ, ನೀವು ಹೇಳಿದ ರೀತಿನೇ ಮಾಡ್ತೀನಿ. ಏನ್ ಮಾಡ್ಬೇಕು ಅಂತ ಹೇಳಿ. ನಿಮ್ಮ ಸುತ್ತಮುತ್ತ ಇರುವ ರೈತರು ಕೂಡ ಜೋಳದ ವ್ಯವಸಾಯವನ್ನು ಮಾಡಲೇಬೇಕು. ವ್ಯವಸಾಯಿಗಳು ಅದೇ ಜೋಳದ ವ್ಯವಸಾಯವನ್ನು ಮಾಡ್ತೀನಿ ಅಂತ ಹೇಳಿದ್ರೆ ನಾನು ನಿಮಗೆ ಮಾತ್ರವಲ್ಲದೆ ಎಲ್ಲ ವ್ಯವಸಾಯಿಗಳಿಗೂ ಬಿತ್ತನೆ ಬೀಜವನ್ನು ಕೊಡ್ತೀನಿ. ಇದರಿಂದ ಎಲ್ಲರೂ ಕೂಡ ಲಾಭವನ್ನು ಸಂಪಾದನೆ ಮಾಡ್ಬೋದು. ವೀರಯ್ಯನ ಮಾತು ಗೋಪಾಲನಿಗೆ ಅರ್ಥವಾಗಲಿಲ್ಲ. ನಾನು ಹೇಳೋದು ನಿಜಾನೇ, ನೀವು ಮಾತ್ರವಲ್ಲದೆ ನಿಮ್ಮ ಸುತ್ತಮುತ್ತಲಿರುವ ವ್ಯವಸಾಯಿಗಳು ಕೂಡ ಇದೇ ಜೋಳದ ವ್ಯವಸಾಯವನ್ನು ಮಾಡಿದ್ರೆ ನಿಮಗೆ ಮಾತ್ರವಲ್ಲದೆ ಅವರಿಗೆ ಕೂಡ ಬಿತ್ತನೆ ಬೀಜಗಳನ್ನು ಕೊಡ್ತೀನಿ. ಹೀಗೆ ನಾನು ನಿಮ್ಮೆಲ್ಲರಿಗೂ ಬಿತ್ತನೆ ಬೀಜವನ್ನು ಫ್ರೀಯಾಗಿ ಕೊಡ್ತೀನಿ. ನಮ್ಮ ಹೊಲದ ಸುತ್ತಮುತ್ತಲಿರುವ ರೈತರು ಕೂಡ ಯಾಕೆ ಇದೇ ವ್ಯವಸಾಯವನ್ನು ಮಾಡಬೇಕು? ಏನಾದ್ರೂ ಮಾಡೋದಿಲ್ಲ ಅಂತ ಹೇಳಿದ್ರೆ ನನ್ನ ಪರಿಸ್ಥಿತಿ ಏನು? ಹಾಗಾದ್ರೆ ನಾನ್ ನಿಮ್ಗೆ ಬಿತ್ತನೆ ಬೀಜಗಳನ್ನು ಕೊಡುವುದಿಲ್ಲ, ನೀವಿಲ್ಲಿಂದ ಹೊರಡ್ಬೋದು. ಹೀಗೆ ವೀರಯ್ಯ ಹೇಳಿದ ತಕ್ಷಣ ಗೋಪಾಲಂ ಅಲ್ಲಿಂದ ಹೊರಟು ಹೋದ. ಇದನ್ನೆಲ್ಲ ಅಂಗಳದಲ್ಲೇ ನಿಂತಿದ್ದ ಕಮಲ ನೋಡಿ ತುಂಬಾ ಸಂತೋಷ ಪಟ್ಕೊಂಡು, ನೀವು ಯಾಕೆ ಗೋಪಾಲನಿಗೆ ಹಾಗೆ ಹೇಳಿದ್ದು ಅಂತ ಇದುವರೆಗೂ ನನಗೆ ಅರ್ಥ ಆಗಿಲ್ಲ. ನಿನಗೆ ಅರ್ಥ ಆಗುವ ರೀತಿ ನನ್ನಿಂದ ಹೇಳಕ್ಕಾಗಲ್ಲ ಕಮಲ. ನಾನು ಹೊಲಕ್ಕೆ ಹೋಗ್ತೀನಿ, ನನಗೆ ಬುತ್ತಿಯನ್ನು ಕಟ್ಟು. ಏನ್ರಿ, ಇವಾಗ ನಾವು ಬಿತ್ತನೆ ಮಾಡ್ತಾ ಇರುವುದು ನಾಟಿ ಬಿತ್ತನೆಗಳು ತಾನೆ? ಹೌದು ಕಮಲ, ನಮ್ಮ ವ್ಯವಸಾಯಕ್ಕೆ ಕಾರಣನೇ ಈ ನಾಟಿ ಬಿತ್ತನೆಗಳು ತಾನೆ. ಆದ್ರೆ ಈ ಬಿತ್ತನೆಗಳನ್ನು ಹಾಕಿದ್ರೆ ದಿನದಿಂದ ದಿನಕ್ಕೆ ಲಾಭ ಕಡಿಮೆ ಆಗುತ್ತೆ ಅಲ್ವರಿ? ಯಾಕೆ ಕಡಿಮೆ ಆಗುತ್ತೆ ಕಮಲ? ನಾನು ಹೇಳದ್ನ ನೀವು ಸರಿಯಾಗಿ ಕೇಳ್ಕೊಳ್ಳಿ. ಇವಾಗ ನೀವು ಒಂದು ಕಂಪನಿಯಿಂದ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ವ್ಯವಸಾಯ ಮಾಡ್ತೀರಾ ಅನ್ಕೊಳ್ಳಿ. ಹಾ, ಅನ್ಕೊಂಡೆ. ನಿಮ್ಮ ಪಕ್ಕದಲ್ಲಿರುವ ವ್ಯವಸಾಯಿ ಬೇರೆ ಬಿತ್ತನೆಗಳನ್ನು ಹಾಕ್ತಾರೆ. ಹಾಕ್ಲಿ ಕಮಲ, ಅದು ಅವರ ಇಷ್ಟ. ಹಾಗಾದ್ರೆ ನಿಮ್ಮ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಹೀಗೆ ಹೇಳ್ತಾ ಇದ್ದಂಗೆ ಮಾತಿನ ಮಧ್ಯದಲ್ಲಿ ವೀರಯ್ಯ ಅವಳನ್ನು ನೋಡಿ, ಕಮಲ, ನಮ್ಮ ಊರಿನ ವ್ಯವಸಾಯಿಗಳಿಗೆ ಒಂದು ಅಭ್ಯಾಸ ಇದೆ, ಅದು ಏನು ಅಂತ ಗೊತ್ತಾ?
ಒಬ್ಬರ ಬಿತ್ತನೆ ಬೀಜಗಳನ್ನು ಎಲ್ಲರೂ ಹಂಚಿಕೊಂಡು ಬಿತ್ತನೆ ಮಾಡ್ತಾರೆ. ಹೌದು ತಾನೆ? ಹಾಗಾದ್ರೆ ನಾನ್ ಹೇಳದ್ನ ಸರಿಯಾಗಿ ಗಮನವಿಟ್ಟು ಕೇಳು. ನಮ್ಮ ನೆಲಕ್ಕೆ ಪಕ್ಕದಲ್ಲಿರುವ ವ್ಯವಸಾಯಿಗಳು ಉತ್ತಮ ರೀತಿಯ ಬಿತ್ತನೆಗಳನ್ನು ಬಿತ್ತದೆ ಕಡಿಮೆ ಅಂಶವುಳ್ಳ ಬಿತ್ತನೆ ಬೀಜಗಳನ್ನು ಬಿತ್ತನೆ ಮಾಡಿದ್ರೆ ಅದರಲ್ಲಿ ಹುಳಗಳಾಗಿ ಆ ಹುಳಗಳು ಖಂಡಿತವಾಗಿ ನಮ್ಮ ಭೂಮಿಗೆ ಬರುತ್ತೆ. ಆವಾಗ ನಮಗೆ ನಷ್ಟ ಉಂಟಾಗುತ್ತೆ. ಅದರಿಂದನೇ ಅಕ್ಕಪಕ್ಕ ಇರುವ ವ್ಯವಸಾಯಿಗಳು ಕೂಡ ಒಳ್ಳೆ ಬಿತ್ತನೆಯನ್ನು ಮಾಡಬೇಕು. ಏನು ರೀ ನೀವು ಹೇಳಕ್ ಬರ್ತಿರೋದು ಏನು ಅಂತ ಅರ್ಥ ಆಗ್ತಿಲ್ಲ. ನಿನಗೆ ಖಂಡಿತ ಅರ್ಥ ಆಗುತ್ತೆ ಕಮಲ. ನಾವೆಲ್ಲರೂ ಸಂತೋಷವಾಗಿ ಇರಬೇಕು ಅಂದ್ರೆ ನಮ್ಮ ಅಕ್ಕಪಕ್ಕ ಇರುವ ಜನರನ್ನು ಕೂಡ ನಾವು ಸಂತೋಷದಿಂದ ನೋಡ್ಕೋಬೇಕು. ಹಾಗೆ ನೋಡ್ಕೊಂಡ್ರೆ ನಮ್ಮ ಅಕ್ಕಪಕ್ಕದ ಜನರು ಕಷ್ಟಪಟ್ರೆ ಅವ್ರನ್ನ ನೋಡ್ಕೊಂಡು ನನ್ನಿಂದ ಇರ್ಲಿಕ್ಕಾಗಲ್ಲ ಕಮಲ. ನನ್ನ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ಈ ಸಮಾಜದಲ್ಲಿ ಒಬ್ರು ಚೆನ್ನಾಗಿದ್ರೆ ಅವರು ಇನ್ನೊಬ್ಬರ ಆಧಾರದ ಮೇಲೆ ಇರ್ತಾರೆ. ಇದನ್ನ ನಾನು ನನ್ನ ಸಂತೋಷಕ್ಕೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೋದು. ಅದೆಲ್ಲ ನನ್ಗೆ ಯಾಕ್ರಿ, ನನಗೆ ತುಂಬಾ ಕೆಲ್ಸ ಇದೆ. ನೀವು ಮೊದ್ಲು ಹೊಲಕ್ಕೋಗಿ, ನಾನು ನಿಮ್ಗೆ ಕಟ್ಟಿಟ್ಟ ಬುತ್ತಿಯನ್ನು ತಗೊಂಬರ್ತೀನಿ ಹಾಗೆ ಅಂತ ಹೇಳಿ ಕಮಲ ಒಳಗೆ ಹೋದ್ಲು. ಅಷ್ಟರಲ್ಲಿ ಮತ್ತೆ ಪುನಃ ಗೋಪಾಲಂ ಅಲ್ಲಿಗೆ ಬಂದ. ಗೋಪಾಲ, ನೀವು ಹೋಗಿ ಪುನಃ ಬಂದಿದ್ದೀರಾ ಅಂದ್ರೆ ನಾನು ಹೇಳಿದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರ್ಬೇಕು, ಅದಕ್ಕೇನೆ ನೀವು ಬಂದಿರ್ಬೇಕು. ಹೌದು ವೀರಯ್ಯ, ನೀವ್ ಹೇಳಿದ್ನ ಆಲೋಚನೆ ಮಾಡ್ಕೊಂಡೆ ಮುಂದಕ್ಕೆ ಹೋಗ್ತಾ ಇದ್ದೆ. ಸ್ವಲ್ಪ ದೂರ ಹೋದ ನಂತರ ನಿಜ ಏನಂದ್ರೆ, ಒಬ್ಬ ಚೆನ್ನಾಗಿರ್ಬೇಕಂದ್ರೆ ಸುತ್ತಮುತ್ತಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು. ಅವಾಗ ತಾನೇ ಈ ಸಮಾಜ ಕೂಡ ಚೆನ್ನಾಗಿರೋದು. ಅದನ್ನು ಅರ್ಥ ಮಾಡಿಕೊಂಡು ಈ ರೀತಿ ವ್ಯವಸಾಯವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ವೀರಯ್ಯ ಆ ಮಾತು ಕೇಳಿ ತುಂಬಾನೇ ಸಂತೋಷಪಟ್ಟ. ಸರಿ ಗೋಪಾಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಕಮಲ, ತುಂಬಾ ದೂರದಿಂದ ನನ್ನ ಗೆಳೆಯ ಬಂದಿದ್ದಾನೆ, ಅವನಿಗೆ ಕುಡಿಲಿಕ್ಕೆ ಬೇಗ ಟೀ ತಗೊಂಬಾ. ಹತ್ರ ಕೂತ್ಕೊಂಡಿದ್ದ ಕಮಲ, ತಗೊಂಬರ್ತೀನಿ ರೀ, ತಗೊಂಬರ್ತೀನಿ. ಯಾಕೆ ತಗೊಂಬರಲ್ಲ? ಈ ರೀತಿ ಕಷ್ಟದ ಸಮಯದಲ್ಲಿ ಅಕ್ಕಪಕ್ಕ ಇರೋರು ನಿಮ್ಗೆ ಗೆಳೆಯರಾಗ್ತಾರೆ. ಎಲ್ಲರೂ ಸಂತೋಷದಲ್ಲಿ ವೀರಣ್ಣ ವೀರಣ್ಣ ಅಂತ ಕೈ ಮುಗಿದು ಬೇಡ್ಕೋತಾರೆ. ಸುಮ್ನೆ ಆ ಜನರಿಗೆ ಸಹಾಯ ಮಾಡ್ಬೇಡಿ ಅಂದ್ರೆ ಇವರಿಗೆ ಅರ್ಥ ಆಗುತ್ತಾ? ಹೀಗೆ ಒಲೆ ಹತ್ರ ಕೂತ್ಕೊಂಡು ಬೊಬ್ಬೆ ಆಗ್ತಾ ಇದ್ಲು. ಆದ್ರೆ ಬಂದಿದ್ದು ಗೋಪಾಲ ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಟೀಯಲ್ಲಿ ಸಕ್ಕರೆಗೆ ಬದಲು ಉಪ್ಪಾಗ್ತಿದ್ಲು. ವೀರಯ್ಯ ಗೋಪಾಲ ಮಾತಾಡ್ತಾ ಇರುವಾಗ, ನೀವು ತುಂಬಾ ಚೆನ್ನಾಗಿ ಆಲೋಚನೆ ಮಾಡ್ತಿದ್ದೀರಾ, ನಿಮ್ಮ ಯೋಚನೆಗೆ ನಿಮ್ಗೆ ಕೈ ಮುಗಿಬೇಕು ಹಾಗೆ ಅಂತ ಹೇಳಿದ. ನಾವು ಎಲ್ಲರೂ ವ್ಯವಸಾಯಿಗಳು, ಈ ಭೂಮಿ ತಾಯಿನ ನಂಬಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆ ತಾಯಿಯೇ ಸಂತೋಷ ಕೊಡ್ತಿದ್ದಾಳೆ. ನಮ್ಮ ನಮ್ಮ ಮಧ್ಯೇನೆ ಹೊಟ್ಟೆ ಕಿಚ್ಚು ದುರಂಕಾರ ಅಂತ ಇದ್ರೆ ನಮ್ಮ ಸುತ್ತಲೂ ಇರುವ ರೈತರು ಕೂಡ ಸಂತೋಷವಾಗಿರ್ಬೇಕು. ಯಾರಿಗೂ ಯಾವ ರೀತಿಯಲ್ಲಿ ಯಾವಾಗ್ಲೂ ಯಾವ ಕಷ್ಟನೂ ಬರಬಾರದು. ಸರಿ ವೀರಯ್ಯ, ನಾನು ಕೂಡ ನಿಮ್ಮ ರೀತಿಯ ಆಲೋಚನೆ ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತೀನಿ. ನಾನು ಮಾಡುವಂತಹ ವ್ಯವಸಾಯದಲ್ಲಿ ಯಾವ ರೀತಿ ಕೆಮಿಕಲನ್ನು ಮಿಕ್ಸ್ ಮಾಡೋದಿಲ್ಲ. ನಮ್ಮ ಅಕ್ಕಪಕ್ಕದಲ್ಲಿರುವವರಿಗೆ ಕೂಡ ಈ ವ್ಯವಸಾಯದ ಬಗ್ಗೆ ತಿಳಿಸ್ತೀನಿ, ಅರ್ಥ ಆಗುವ ರೀತಿ ಹೇಳಿಕೊಡ್ತೀನಿ. ಹಾಗೆ ಹೇಳಿದಾಗ ವೀರಯ್ಯ ಸಂತೋಷಪಟ್ಟ. ಹೀಗೆ ಮಾತಾಡ್ತಾ ಇರುವಾಗ ಪುನಃ ಕಮಲ ಬಂದು ಟೀಯನ್ನು ಕೊಟ್ಟು ಬೈಕೊಂಡೆ ಅಲ್ಲಿಂದ ಒಳಗಡೆ ಹೋದ್ರು. ಇಬ್ಬರು ಟೀಯನ್ನು ಕುಡಿದ್ರು.
ಆ ನಂತರ ವೀರಯ್ಯ ಬಿತ್ತನೆ ಬೀಜಗಳನ್ನು ಗೋಪಾಲನ ಕೈಗೆ ಕೊಟ್ಟು ಕಳಿಸಿಕೊಟ್ಟ. ಗೋಪಾಲ ಎಲ್ಲ ವ್ಯವಸಾಯಿಗಳಿಗೆ ಕೂಡ ಅರ್ಥ ಆಗುವಂತೆ ಈ ವಿಧಾನದ ಬಗ್ಗೆ ಹೇಳಿಕೊಟ್ಟ. ಹೀಗೆ ವೀರಯ್ಯ ಚೆನ್ನಾಗಿ ವ್ಯವಸಾಯವನ್ನು ಮಾಡಿ ಊರಿನ ಜನರ ಬಳಿ ಕೂಡ ಹೆಸರನ್ನು ಗಳಿಸಿದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ಭೇಟಿಯಾಗೋಣ. ರಾಮಾಪುರ ಎನ್ನುವ ಗ್ರಾಮದಲ್ಲಿ ನರೇಂದ್ರ ಎನ್ನುವವನು ಇದ್ದ. ಆ ಊರಲ್ಲಿ ಅವನಿಗೆ ಸ್ವಲ್ಪ ಹೊಲ ಇತ್ತು. ಆ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಮನೆಯ ಹೊರಗಡೆ ತರಕಾರಿ ಗಿಡಗಳನ್ನು ಹಾಕಿ ತನ್ನ ಜೀವನವನ್ನು ನಡೆಸ್ಕೊಂಡೋಗ್ತಿದ್ದ. ಅವನಿಗೆ ಇನ್ನೂ ಮದುವೆ ಆಗಿರ್ಲಿಲ್ಲ. ಅವನಿಗೆ ಏನಾದ್ರೂ ಸಂಬಂಧ ಹುಡುಕಿದ್ರೆ ಅವನು ಒಬ್ನೇ ಇದ್ದಾನೆ, ಅವನಿಗೆ ಅಂತ ಯಾರೂ ಇಲ್ಲ ಅಂತ ಯಾರೂ ಹೆಣ್ಣು ಕೊಡ್ತಾ ಇರ್ಲಿಲ್ಲ. ಅದೇ ಊರಲ್ಲಿರುವ ಸುಬ್ಬಯ್ಯ ಎನ್ನುವ ವ್ಯಕ್ತಿ ನರೇಂದ್ರನ್ ಬಗ್ಗೆ ಎಲ್ಲ ವಿಷಯ ಗೊತ್ತಿದ್ದು ಅವರ ಮಗಳನ್ನು ಅವನಿಗೆ ಮದ್ವೆ ಮಾಡಿ ಕೊಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಸರಿಯಾದ ಅದೇ ಸಮಯಕ್ಕೆ ನರೇಂದ್ರ ಎದುರಿಗೆ ಬಂದ. ಏನಪ್ಪಾ ನರೇಂದ್ರ, ಮೊನ್ನೆ ಹುಡುಗಿ ನೋಡಕ್ಕೆ ಹೋಗಿದ್ದೆ ಅಲ್ವಾ, ಏನಾದ್ರೂ ಸಂಬಂಧ ಸರಿಯಾಯ್ತಾ? ಇಲ್ಲ ಅಯ್ಯ, ಅವ್ರ ಮಗಳನ್ನ ನಾನು ಮದ್ವೆ ಮಾಡ್ಕೊಂಡ್ರೆ ನನಗಂತೂ ಯಾರೂ ಇಲ್ಲ. ನಾನ್ ಕೆಲ್ಸಕ್ಕೆ ಹೋದ್ರೆ ಅವಳು ಮನೆಯಲ್ಲಿ ಒಬ್ಳೇ ಇರ್ಬೇಕು ಅಂತ ನನಗೆ ಕೊಡ್ಲಿಲ್ಲ. ನೀನು ತುಂಬಾ ಒಳ್ಳೆಯವನು ನರೇಂದ್ರ, ನಾನ್ ನಿನ್ನ ಚಿಕ್ಕದ್ರಿಂದ ನೋಡ್ತಾ ಇದ್ದೀನಿ. ನಮ್ಮ ಹೊಲ ಕೂಡ ಹತ್ತಿರಕ್ಕತ್ತಿರ ಇದೆ. ನೀನು ಯಾವ ರೀತಿ ಅಂತ ನನಗ್ ಗೊತ್ತಿಲ್ವಾ? ಹೇಳಿದ ಹಾಗೆ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದ್ವೆ ಮಾಡೋಣ ಅಂತ ಇದ್ದೀನಿ. ನಿನಗೆ ಒಪ್ಪಿಗೆ ಇದೆಯಾ? ಅಯ್ಯ, ನಿಮ್ಮ ಮಗಳ, ನಿಮ್ ಮಗಳು ತುಂಬಾ ಓದಿದ್ದಾರೆ. ಏನಪ್ಪ ನೀನು ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನಂತ ಒಬ್ಬ ಒಳ್ಳೆಯವನು ಸಿಗ್ತಾನಾ? ಸರಿ ಅಯ್ಯ, ನನಗೂ ಇಷ್ಟನೇ. ತಕ್ಷಣ ಅವರು ಮನೆಗೆ ಹೋಗಿ ನಡೆದ ವಿಚಾರದ ಬಗ್ಗೆ ತನ್ನ ಹೆಂಡತಿ ಜೊತೆ ಹೇಳಿದ್ರು. ಸಾವಿತ್ರಿ, ನಮ್ಮ ಮಗಳಿಗೆ ಒಳ್ಳೆ ಸಂಬಂಧ ನೋಡಿದೀನಿ, ಮದ್ವೆ ಮಾಡ್ಬೇಕು ಅಂತ ಇದ್ದೀನಿ. ಆ, ಒಳ್ಳೆ ಕೆಲ್ಸನೇ ಮಾಡಿದೀರಾ. ಹೌದು, ಹುಡುಗ ಯಾರ್ರೀ? ಅವನೇ ನರೇಂದ್ರ, ನಮ್ಮ ಪಕ್ಕದ ಹೊಲದಲ್ಲಿ ಇದ್ದಾನೆ ಅಲ್ವಾ? ಅಯ್ಯೋ ಅವನಾ? ಅವನಿಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ. ಅವನ್ ಕೆಲ್ಸಕ್ಕೋದ್ರೆ ನಮ್ಮ ಮಗಳು ಕೂಡ ಮನೆಯಲ್ಲಿ ಒಬ್ಳೇ ಇರ್ಬೇಕು, ಅವಳಿಗೆ ಬೇಜಾರಾಗುತ್ತೆ ಕಣ್ರೀ. ಏನೇ ಹಾಗೆ ಹೇಳ್ತಾ ಇದ್ದೀಯಾ? ನಾವು ಕೂಡ ಇದೇ ಊರಲ್ಲಿ ತಾನೇ ಇದ್ದೀವಿ. ನಿನ್ ಮಗಳಿಗೆ ಬೇಜಾರಾದ್ರೆ ಅವಳು ಬಂದು ನಮ್ ಜೊತೆ ಇದ್ದೋಗ್ತಾಳೆ. ಹುಡುಗ ತುಂಬಾ ಒಳ್ಳೆ ಹುಡುಗ. ನಮ್ಮ ಮಗಳಿಗೆ ಅತ್ತೆ ಮಾವ ಅಂತ ಇದ್ರೆ ಖಂಡಿತ ನಮ್ಮ ಮಗಳು ಅವಳ ಅತ್ತೆ ಮಾವನ ನೋಡೋದೇ ಇಲ್ಲ. ಅವಳ ಜಿಪುಣತನದಿಂದ ಯಾರನ್ನು ಕೂಡ ಹತ್ರಕ್ಕೆ ಸೇರ್ಸೋದೇ ಇಲ್ಲ. ಅದೇ ಅವಳ ಗಂಡ ಅಂದ್ರೆ ಗಂಡನ ಮೇಲೆ ಸ್ವಲ್ಪ ಪ್ರೀತಿ ತೋರಿಸ್ತಾಳೆ. ನಮ್ಮ ಮಗಳಿಗೆ ಯಾವ ಕಷ್ಟ ಬಂದ್ರೂ ನಷ್ಟ ಬಂದ್ರೂ ಅವಳು ನಮ್ಮ ಮುಂದೆ ತಾನೇ ಇರ್ತಾಳೆ. ಸರಿ ರೀ, ನೀವ್ ಹೇಳಿದ್ಮೇಲೆ ಎಲ್ಲನೂ ಸರಿಯಾಗಿರುತ್ತೆ. ಮೊದ್ಲು ನಿಮ್ ಮಗಳನ್ನ ಕೇಳಿ. ಅಮ್ಮ ಸುಭದ್ರಾ, ಸುಭದ್ರಾ, ಒಳಗೆ ಏನಮ್ಮ ಮಾಡ್ತಿದ್ದೀಯಾ? ಹೊರಗ್ ಬಾ. ಏನಪ್ಪಾ? ಏನಮ್ಮ ಮಾಡ್ತಾ ಇದ್ಯಾ ಒಳಗೆ? ಕೆಲ್ಸ ಮಾಡ್ತಿದ್ದಾ?
ಇಲ್ಲಪ್ಪ, ಅಮ್ಮ ತೊಂಡೆಕಾಯಿ ಎಲ್ಲ ಹಣ್ಣಾಗಿದೆ ಬೇಡ ಅಂತ ತೆಗೆದು ಬಿಸಾಕಿದ್ರು. ಆದ್ರೆ ನಾನೋಗಿ ಅದನ್ನ ತೆಗೆದು ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಉಪ್ಪಿನಕಾಯಿ ಹಾಕ್ದೆ. ಹ್ಮ್, ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿದೆ. ಮಧ್ಯಾಹ್ನ ಊಟಕ್ಕೆ ಬರುವಾಗ ಕೊಡ್ತೀನಿ. ಏನಮ್ಮ ಹೇಳ್ತಾ ಇದ್ದೀಯಾ, ತೊಂಡೆಕಾಯಿ ಉಪ್ಪಿನಕಾಯಿನೂ ಮಾಡ್ತಾರಾ? ಹೌದಪ್ಪ, ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ, ಅದರ ಪ್ರಕಾರನೇ ಉಪ್ಪಿನಕಾಯಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಊಟ ಮಾಡುವಾಗ ನಿಮಗೂ ಕೊಡ್ತೀನಿ. ಹೌದಮ್ಮ, ಸರಿ ಸರಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ನಾನು ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡಿ ಬಂದಿದ್ದೀನಿ. ಹುಡುಗ ನಮ್ಮ ಪಕ್ಕದ ಬೀದಿಯಲ್ಲೇ ಇದ್ದಾನೆ. ನಾನು ನಿನಗೆ ಅವನ ಜೊತೆ ಮದುವೆ ಮಾಡಬೇಕು ಅಂತ ಇದ್ದೀನಿ. ನೀನೇನು ಹೇಳ್ತೀಯಾ? ಸರಿಯಪ್ಪ, ನೀವು ಯಾವ ಸಂಬಂಧ ನೋಡಿದ್ರೂ ಸರಿ. ಹೀಗೆ ಸುಭದ್ರ ನರೇಂದ್ರನಿಗೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯನ್ನು ಮಾಡಿದ್ರು. ಒಬ್ಳೆ ಮಗಳು ಅಂತ ಮಗಳಿಗೆ ಬೇಕಾದ ಎಲ್ಲ ಮನೆ ವಸ್ತುಗಳನ್ನ ಕೊಟ್ಟಿದ್ರು. ಆದ್ರೆ ಅದನ್ನ ಅವಳು ಉಪಯೋಗ ಮಾಡ್ತಾ ಇರ್ಲಿಲ್ಲ. ಹೀಗೆ ಕೆಲವು ದಿನಗಳ ನಂತರ, ಸುಭದ್ರಾ, ನಾವು ಓದ್ಕೊಳ್ಳುವಂಥ ಕಂಬಳಿ ತುಂಬಾನೇ ಹಳೇದಾಗಿದೆ. ಗಾಡ್ರೇಜ್ ಒಳಗೆ ಹೇಗೋ ಹೊಸ ಕಂಬಳಿ ಇದೆ ಅಲ್ವಾ, ಅದನ್ನ ತೆಗಿ. ಮೊದಲೇ ಚಳಿಕಾಲ. ಇವಾಗ ಅಷ್ಟೇ ಅಲ್ವಾ, ಚಳಿಕಾಲ ಆರಂಭ ಆಗಿರೋದು. ಅಷ್ಟರಲ್ಲಿ ನಿಮ್ಗೆ ಹೊಸ ಬೆಡ್ಶೀಟ್ ಬೇಕಾ? ಇದು ಅರ್ಧೋಗಿದೆ ಅಂತನಾ? ಒಂದು ಪಂಚೆ ಇದೆ, ಅದನ್ನ ಈ ಬೆಡ್ಶೀಟಿಗೆ ಇಟ್ಟು ಹೊಲಿತೀನಿ. ಆವಾಗ ನೋಡ್ಲಿಕ್ಕೆ ಕೂಡ ಹೊಸದಾಗಿ ಕಾಣುತ್ತೆ. ಈ ಕಂಬಳಿನ ನೋಡೆ ಎಷ್ಟೊಂದು ಹಳೇದಾಗಿದೆ ಅಂತ. ಇದನ್ನ ಒದ್ಕೊಂಡ್ ಮಲ್ಕೊಂಡ್ರೆ ಸರಿಯಾಗುತ್ತಾ ಹೇಳ್ ನೋಡೋಣ. ಏನ್ರಿ ನೀವು ಅದಕ್ಕೆ ಅಂತ ಹಳೇದು ಅಂತ ಎತ್ತಿ ಬಿಸಾಕ್ಬಿಡ್ತೀರಾ? ಏನೇ ನೀನು ಹೊಸದ್ ತೆಗ್ದು ಉಪಯೋಗ ಮಾಡೋಣ ಅಂದ್ರೆ ಹಳೇದ್ನನ್ನೇ ಉಪಯೋಗ ಮಾಡೋಣ ಅಂತ ಹೇಳ್ತಿದೀಯಾ? ಸರಿ, ನಂಗೆ ಹೊಲಕ್ಕೆ ಹೋಗ್ಬೇಕು, ಹೋಗ್ಬರ್ತೀನಿ ಹಾಗೆ ಅಂತ ಹೇಳಿ ಹೊರಟೋದ. ಹೀಗೆ ಸುಭದ್ರ ಕೂತ್ಕೊಂಡು ಅಡಿಗೆ ಮಾಡ್ತಾ ಇದ್ಲು. ನರೇಂದ್ರ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದ. ಸುಭದ್ರಾ, ಏನ್ ಅಡಿಗೆ ಮಾಡಿದೀಯಾ? ತುಂಬಾ ಹಸಿವಾಗ್ತಾ ಇದೆ. ಖಾರವಾಗಿ ಏನಾದ್ರೂ ಮಾಡಿಟ್ಟಿದೀಯಾ? ತೋ ಒಳ್ಳೆ ಸಾರ್ ಮಾಡಿದೀನಿ ಕಣ್ರಿ, ನೀವು ತುಂಬಾ ಆಸೆಪಟ್ಟು ಊಟ ಮಾಡ್ತೀರಾ. ಹೌದಾ, ಹಾಗಾದ್ರೆ ತಗೊಂಬಾ. ಏನೇ ಎಲ್ಲ ಹಸಿ ಹಸಿಯಾಗಿ ಕಾಣ್ತಾ ಇದೆ, ಯಾವ ತರಕಾರಿ ಹಾಕ್ದೆ? ಇದು ಚಳಿಕಾಲ ರೀ. ಈ ಚಳಿಕಾಲದಲ್ಲಿ ಕ್ಯಾಬೇಜ್ ತಾನೇ ಚೆನ್ನಾಗಿ ಬೆಳೆಯೋದು. ಮೂರು ಕ್ಯಾಬೇಜ್ ಬಿಟ್ಟಿತ್ತು, ಅದನ್ನ ತಗೊಂಡೋಗಿ ಪಕ್ಕದ ಮನೆಯವರಿಗೆ ಮಾರಿ ಹಣ ತಗೊಂಡೆ. ಅದರ ಸೊಪ್ಪುಗಳಿತ್ತ, ಆ ಸೊಪ್ಪುಗಳಾಕಿ ಚೆನ್ನಾಗಿ ಸಾರು ಮಾಡಿಟ್ಟಿದ್ದೀನಿ. ಓ, ನೀನು ತುಂಬಾ ಬುದ್ಧಿವಂತೆ ಕಣೆ. ಚೆನ್ನಾಗಿ ಬೆಳೆದಿರುವ ಕ್ಯಾಬೇಜನ್ನು ತಗೊಂಡೋಗಿ ಮಾರಿ ಅದರ ಸೊಪ್ಪುಗಳಿಂದ ಸಾರು ಮಾಡಿಟ್ಟಿದೀಯಲ್ವಾ? ಇದನ್ನ ಮನುಷ್ಯ ತಿಂತಾನಾ? ಇದರ ವಾಸನೆ ತುಂಬಾ ಹಸಿ ಹಸಿಯಾಗಿದೆ. ಅದಕ್ಕೆ ಅಂತ ಇದನ್ನ ತಗೊಂಡೋಗಿ ಕೆಳಗೆ ಚೆಲ್ಲಕ್ಕಾಗುತ್ತಾ? ಅದೆಲ್ಲ ಆಗೋದಿಲ್ಲ ರೀ. ಇದಕ್ಕೆ ಎಷ್ಟು ಖರ್ಚಾಗಿದೆ? ಚೆನ್ನಾಗಿ ಊಟ ಮಾಡಿ. ಈ ಕ್ಯಾಬೇಜ್ನ ಮಾರ್ದೆ ಅಲ್ವಾ, ಅದರ ಹಣದಿಂದಾದ್ರೂ ಮೀನ್ನ ತಗೊಂಬಂದು ಸಾರು ಮಾಡಿರ್ಬೋದಲ್ವಾ? ಬಾಯಿಗೆ ರುಚಿಯಾಗಿ ತಿಂದು ಎಷ್ಟು ದಿನಗಳಾಯಿತು, ಯಾಕೇನೆ ಹೀಗೆ ಮಾಡ್ತಾ ಇದ್ದೀಯಾ? ಆ, ಚೆನ್ನಾಗಿ ಮಾತಾಡ್ತೀರಾ ನೀವು. ಮಾರ್ಕೆಟಿಗೆ ಹೋಗಿ ನೋಡಿ ಮೀನಿಗೆ ಎಷ್ಟು ಬೆಲೆ ಇದೆ ಅಂತ.
ನರೇಂದ್ರನಿಗೆ ಆ ಅಡುಗೆ ಇಷ್ಟ ಆಗದೆ ಎದ್ದು ಹೊರಗಡೆ ಹೋದ. ತುಂಬಾ ದಿನಗಳ ನಂತರ ನರೇಂದ್ರನ ಚಿಕ್ಕಮ್ಮ ಅವ್ರನ್ನ ನೋಡ್ಲಿಕ್ಕೆ ಅವರ ಮನೆಗೆ ಬಂದಿದ್ರು. ಅಪ್ಪ ನರೇಂದ್ರ, ಚೆನ್ನಾಗಿದ್ದೀಯಾ? ನಿನ್ ಮದ್ವೆಗೆ ನನ್ನಿಂದ ಬರಕ್ಕಾಗಿಲ್ಲ, ಅವಾಗ ನನಗೆ ಮೈಗೆ ಹುಷಾರಿರ್ಲಿಲ್ಲ. ಹಾ, ಚೆನ್ನಾಗಿದ್ದೀನಿ ಚಿಕ್ಕಮ್ಮ. ಮನೇಲಿ ಎಲ್ರೂ ಹೇಗಿದ್ದಾರೆ? ಅಣ್ಣ ತಂಗಿ ಎಲ್ರೂ ಚೆನ್ನಾಗಿದ್ದಾರಾ? ಚಿಂತೆ ಮಾಡ್ಬೇಡಿ, ನಿಮಗೆ ಮೈ ಹುಷಾರಿದೆ ಅಲ್ವಾ? ಇವಾಗ ಚೆನ್ನಾಗಿದ್ದೀನಪ್ಪ, ನಿಮ್ ಚಿಕ್ಕಪ್ಪ ಕೂಡ ಚೆನ್ನಾಗಿದ್ದಾರೆ. ನಮಸ್ಕಾರ ಅತ್ತೆ. ಆ ನಮಸ್ಕಾರ ಕಣಮ್ಮ. ಹುಡುಗಿನ ನೋಡಿದ್ರೆ ಒಳ್ಳೆ ಸಂಪ್ರದಾಯ ಮನೆತನದ ಹುಡುಗಿ ರೀತಿ ಕಾಣಿಸ್ತಿದ್ದಾಳೆ. ಇನ್ನೊಂದು ವಿಚಾರ ಏನು ಅಂದ್ರೆ, ಇನ್ನು ಎರಡು ದಿನ ನಾನು ಇಲ್ಲೇ ಇರ್ತೀನಿ. ಸೊಸೆಯ ಕೈ ಅಡಿಗೆ ರುಚಿ ನೋಡಿ ಆಮೇಲೆನೇ ಇಲ್ಲಿಂದ ಹೋಗೋದು. ಹಾಗೆ ಹೇಳಿದಾಗ ನರೇಂದ್ರ ಅವನ ಮನಸ್ಸಲ್ಲಿ, ಅವಳ ಅಡುಗೆ ತಿಂದ್ರೆ ನೀವು ಚಿಕ್ಕಪ್ಪನ ಹತ್ರ ಇವಾಗ್ಲೇ ಹೋಗ್ಬಿಡ್ತೀರಾ? ಏನೋ ಹೇಳ್ತಾ ಇದ್ದೀಯಾ? ಏನೂ ಇಲ್ಲ ಚಿಕ್ಕಮ್ಮ, ಸುಮ್ಮನೆ ಏನೋ ಹೇಳ್ದೆ. ಇಲ್ ನೋಡಮ್ಮ ಸುಭದ್ರ, ತುಂಬಾ ಚಳಿ ಆಗ್ತಿದೆ, ಹೋಗಿ ಟೀ ತಗೊಂಬ. ಇಲ್ ನೋಡಪ್ಪ ನರೇಂದ್ರ, ಇಲ್ಲಿ ಚಳಿ ಜಾಸ್ತಿ ಇದೆ. ರಾತ್ರಿ ಮಲ್ಕೊಳ್ಳುವಾಗ ನನಗೆ ಹೊಸ ಬೆಡ್ಶೀಟ್ ಬೇಕು, ಇಲ್ಲದಿದ್ರೆ ನನ್ನಿಂದ ಚಳಿ ತಡ್ಕೊಂಡು ನಿದ್ರೆ ಮಾಡಕ್ಕಾಗಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಟೀಯನ್ನು ತೆಗೆದುಕೊಂಡು ಬಂದ್ಲು. ಏನಮ್ಮ ಸುಭದ್ರ, ಯಾರಿಗಮ್ಮ ಈ ಟೀ? ಸಣ್ಣ ಗ್ಲಾಸಲ್ಲಿ ತಂದಿದೀಯಾ? ಇಷ್ಟು ಸಣ್ಣ ಗ್ಲಾಸಲ್ಲಿ ನಾನು ಕುಡಿಯೋದಿಲ್ಲ. ಪ್ರತಿದಿನ ನಾನು ಎರಡು ಸಲ ಟೀ ಕುಡಿತೀನಿ. ಹಾಗಾದ್ರೆ ನಿಮಗೇನೆ ಅರ್ಧ ಲೀಟ್ರು ಹಾಲು ಬೇಕು, ನಮಗೆ ಕಾಲ್ ಲೀಟ್ರ್ ಸಾಕು. ನನಗೆ ಅರ್ಧ ಲೀಟರ್ ಸಾಕಾಗಲ್ಲಮ್ಮ, ನನಗೆ ಎರಡು ಲೀಟರ್ ಹಾಲು ಬೇಕಾಗುತ್ತೆ. ಚಿಕ್ಕಮ್ಮ, ನೀವು ಏನ್ ತಿಂತೀರಾ ಅಂತ ಹೇಳಿ, ಸುಭದ್ರ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಓ ಹೌದಾ? ಹಾಗಾದ್ರೆ ಸುಭದ್ರ, ನನಗಿವತ್ತು ಚಿಕನ್ ಬಿರಿಯಾನಿ ಮಾಡಿಕೊಡು, ಹಾಗೇನೆ ಬಿಸಿ ಬಿಸಿ ಪಕೋಡ ಮಾಡು. ಸರಿ ಚಿಕ್ಕಮ್ಮ, ಇವಾಗ್ಲೇ ಹೋಗಿ ಬೇಕಾದ ವಸ್ತುಗಳನ್ನ ತಗೊಂಬರ್ತೀನಿ. ಇವ್ರು ನನ್ನ ಮನೆನ ಗುಂಡಂತರ ಮಾಡಿಯೇ ಹೋಗೋದು. ನರೇಂದ್ರ ಎಲ್ಲ ವಸ್ತುಗಳನ್ನ ತಂದ. ಸುಭದ್ರ ನೋಡು, ವಸ್ತುಗಳನ್ನ ತಂದಿದ್ದೀನಿ, ಚೆನ್ನಾಗಿ ಅಡಿಗೆ ಮಾಡು. ಏನ್ರಿ, ನಮ್ಮ ಮನೆಯಲ್ಲಿ ಮದುವೆನಾ ಅಥವಾ ಏನಾದ್ರೂ ವಿಶೇಷನ ಇಷ್ಟೊಂದು ತಂದಿದ್ದೀರಾ? ಹೌದು ಸುಭದ್ರ, ನೀನ್ ಕೂಡ ಒಳ್ಳೆ ಅಡಿಗೆ ಮಾಡಿ ಎಷ್ಟು ದಿನಗಳಾಯಿತು, ಚೆನ್ನಾಗಿ ಅಡಿಗೆ ಮಾಡಿಡು. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊಲಕ್ಕೆ ಹೋದ. ಇಷ್ಟೊಂದು ವೆರೈಟಿಯಲ್ಲಿ ಅಡಿಗೆ ಮಾಡಬೇಕು ಅಂದ್ರೆ ಎಷ್ಟು ಸೌದೆ ಬೇಕಾಗುತ್ತೆ, ಇದನ್ನ ಮಾಡ್ಲಿಕ್ಕೆ ಎಷ್ಟು ಎಣ್ಣೆಗಳು ಬೇಕು. ಇವಾಗ ಏನ್ ಮಾಡೋದು? ಹೇಗೋ ಇವತ್ತು ಭಾನುವಾರ ಪಕ್ಕದ ಮನೆಗೆ ಸಂಬಂಧಿಕರೆಲ್ಲ ಬಂದಿರ್ತಾರೆ, ಅವರೆಲ್ಲರಿಗೆ ಈ ವಸ್ತುಗಳನ್ನ ಮಾರಿದ್ರೆ ಒಳ್ಳೆ ಹಣ ಸಿಗುತ್ತೆ. ಹಾಗೆ ಅಂತ ಸುಭದ್ರ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ತಂದಿರುವ ವಸ್ತುಗಳನ್ನು ಪ್ರತಿಯೊಂದು ಮನೆಗೆ ಹಂಚಿಕೊಟ್ಟು ಹಣವನ್ನು ಪಡೆದುಕೊಂಡ್ಲು. ಅಮ್ಮ ಸುಭದ್ರ, ಅಡಿಗೆ ಎಲ್ಲ ಮುಗೀತಾ? ಎಲ್ಲರೂ ಊಟ ಮಾಡೋಣ. ಆಯ್ತತ್ತೆ, ಬನ್ನಿ, ನಿಮಗೆ ಊಟ ಕೊಡ್ತೀನಿ.
ಎಲ್ಲರೂ ಬಂದು ಕೂತ ತಕ್ಷಣ, ಏನಮ್ಮ ಏನ್ ಅಡಿಗೆ ಮಾಡಿದೀಯಾ? ನಿನ್ನ ಗಂಡ ನಾನು ಹೇಳಿದ ವಸ್ತುಗಳನ್ನ ತಗೊಂಬರ್ಲಿಲ್ವಾ? ಅಯ್ಯೋ ಅತ್ತೆ, ನಿಮ್ ಮಗನಿಗೆ ಚೆನ್ನಾಗಿರುವ ತರಕಾರಿನ ತಗೊಳ್ಳಿಕ್ಕೆ ಗೊತ್ತೇ ಇಲ್ಲ, ಹಾಳಾಗಿರುವ ತರಕಾರಿನ ತಂದಿದ್ದಾರೆ. ಅದಕ್ಕೇನೆ ನಾನು ಪಕ್ಕದ ಮನೆಯವರಿಗೆ ಕೊಟ್ಟು ಅಂಗಡಿಗೆ ವಾಪಸ್ ಮಾಡ್ಕೊಂಡ್ ಬರ್ಲಿಕ್ಕೆ ಕಳ್ಸಿದೀನಿ, ಇನ್ನು ಬರ್ಲಿಲ್ಲ. ಎಷ್ಟೊತ್ತು ಅಂತ ಇರೋದು ಅಂತ ಇರುವ ತರಕಾರಿ ಹಾಕಿ ಸಾರು ಮಾಡಿದೀನಿ, ಬಂದು ಊಟ ಮಾಡ್ಕೊಳ್ಳಿ. ಅಯ್ಯೋ ಹಾಳಾದವಳೆ, ಇವತ್ತು ಕೂಡ ಇದೇ ಅಡಿಗೆನಾ? ಸರಿ ಅಂತ ಹೇಳಿ ಎಲ್ಲರೂ ಊಟ ಮಾಡಿ ನಿದ್ರೆ ಮಾಡ್ಲಿಕ್ಕೆ ಅಂತ ಹೋದ್ರು. ನರೇಂದ್ರ ಅವನ ಅತ್ತೆಗೋಸ್ಕರ ಹೊಸ ಕಂಬಳಿಯನ್ನೆಲ್ಲ ತೆಗೆದಿಟ್ಟಿದ್ದ. ಹೊರಗಡೆ ಬೆಂಕಿ ಕೂಡ ಹಾಕಿದ್ದ. ಅದನ್ನು ನೋಡಿದ ಸುಭದ್ರ ಎದೆ ಬಡಿದಂಗಾಯಿತು. ಏನ್ರಿ ಹೊರಗಡೆ ಬೆಂಕಿ ಹಾಕಿದೀರಾ, ಹೊಸ ಬೆಡ್ಶೀಟ್ ಎಲ್ಲ ತೆಗ್ದಿಟ್ಟಿದ್ದೀರಾ, ಎಷ್ಟೊಂದು ಸೌದೆ ಖರ್ಚಾಗುತ್ತೆ ಅಂತ ನಿಮಗೆ ಗೊತ್ತಿಲ್ವಾ? ಪರವಾಗಿಲ್ಲ ಕಣೆ, ಅವ್ರು ಎಷ್ಟು ದಿನ ಅಂತ ಇರ್ತಾರೆ, ಎರಡು ದಿನ ಇದ್ದು ಆಮೇಲೆ ಹೊರಟೋಗ್ತಾರೆ. ಸುಭದ್ರ ಅವಳ ಅತ್ತೆ ಆ ಕಂಬಳಿಯಲ್ಲಿ ಮಲ್ಕೋಬಾರ್ದು ಅಂತ ಒಂದು ಒಳ್ಳೆ ಪ್ಲಾನ್ ಅನ್ನು ಮಾಡಿದ್ಲು. ಅತ್ತೆ, ನೀವು ಆ ಕಂಬಳಿಯಲ್ಲಿ ಮಲಗಬೇಡಿ, ಆ ಕಂಬಳಿ ತುಂಬಾನೇ ಹಳೇದು, ಅದನ್ನ ಒಳಗೆ ಇಟ್ಟ ಕಾರಣ ಅದರಲ್ಲಿ ಹುಳಗಳು ತುಂಬಿಕೊಂಡಿದೆ. ಹಾಗೆ ಹೇಳಿ ಅವರನ್ನು ಜೊತೆಗೆ ಮಲಗಿಸ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿದ್ಲು. ಅಪ್ಪ ನರೇಂದ್ರ, ನಿನ್ನ ಹೆಂಡತಿ ತುಂಬಾನೇ ಜಿಪುಣಿ ಕಣಪ್ಪ. ನಾನು ಇನ್ನು ಇಲ್ಲೇ ಇದ್ದೆ ಅಂದ್ರೆ ಊಟಕ್ಕೂ ನಿದ್ರೆ ಮಾಡ್ಲಿಕ್ಕೂ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ನಾನು ನನ್ನ ಮನೆಗೆ ಹೋಗ್ಬಿಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೇ ಹೋದ್ರು. ನಿನ್ನ ಜಿಪುಣತನದಿಂದ ನಮ್ಮ ಮನೆಗೆ ಬಂದವರೆಲ್ಲ ತಿರುಗಿ ವಾಪಸ್ ಹೋದ್ರು. ಇನ್ನು ಯಾವ ಸಂಬಂಧಿಕರು ಕೂಡ ಬರೋದಿಲ್ಲ.